ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Halli ruchiya sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನವರಾತ್ರಿಯ ಮೊದಲನೇ ದೇವಿಯ ಪ್ರಸಾದವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಒಂದು ಬೌಲ್ ಅಕ್ಕಿ, ರೇಷನ್ ಅಕ್ಕಿ ಅಥವಾ ಸ್ಟೀಮ್ ರೈಸು, ಮತ್ತು ನಾವು ಯಾವುದು ಊಟ ಊಟಕ್ಕೆ ಬಳಸ್ತೀವಿ ಆ ರೈಸೆಲ್ಲ ಹಾಕಿದರೂ ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿ ಹಾಕಿದರೆ ಚೆನ್ನಾಗಿ ಮೆತ್ತಗೆ ಬೇಯ್ತದೆ ಅಂತ ರೇಷನ್ ಅಕ್ಕಿ ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಅದರ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಒಂದು ಬೌಲ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿಕೊಂಡು ನಾವು ಮಾಡಿದರೆ ಪೊಂಗಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಅಕ್ಕಿ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಬರೋಣ. ಹಾಗೆ ಇದನ್ನು ಒಂದು ಹತ್ತು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ನೆನೆಸಿಡಬೇಕು. ಅಕ್ಕಿನ ಚೆನ್ನಾಗಿ ನೆಂದಷ್ಟು ಪೊಂಗಲ್ಲು ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹೆಸರುಬೇಳೆ ಹಾಕ್ಕೊತಾ ಇದ್ದೀನಿ. ಮೊದಲು ಹೆಸರುಬೇಳೆನ ಚೆನ್ನಾಗಿ ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡಿ ನಾವು ಪೊಂಗಲ್ ಮಾಡೋದ್ರಿಂದ ಪೊಂಗಲ್ಲು ರುಚಿಯಾಗಿ ಬರುತ್ತೆ. ಹಸಿ ಅಂಶ ಇರಲ್ಲ. ಡೈರೆಕ್ಟಾಗಿ ಹಾಕೋದ್ಕಿಂತ ಈ ಥರ ಫ್ರೈ ಮಾಡಿ ಹಾಕಬೇಕು. ಇದನ್ನು ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಕೆಂಪು ಕಲರಿಗೆ ಬರಬೇಕು. ಆದಷ್ಟು ನಾವು ಸಿಮ್ಮಲ್ಲೇ ಇಟ್ಕೊಂಡು ಈ ಫ್ರೈ ಮಾಡಬೇಕು. ಸ್ವಲ್ಪ ಅದು ಏನಾದರೂ ತಳ ಹಿಡಿತು, ಸ್ಮೆಲ್ ಬಂತು ಅಂದರೆ ಮತ್ತು ಪೊಂಗಲೆಲ್ಲ ಕೆಟ್ಟೋಗ್ಬಿಡುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಗಮನ ಕೊಟ್ಟು ನೋಡ್ತಾನೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ನಂತರ ನಾವು ಅದನ್ನು ಆಫ್ ಮಾಡಿಬಿಡಬೇಕು. ಈಗ ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾವು ಈ ಒಂದು ನೀರು ಹಾಕಿದ್ದೀನಿ. ನೀರು ಹಾಕಿ ಅಕ್ಕಿ ನೆನೆಸಿದ್ನಲ್ಲ, ಅದಕ್ಕೆ ಈ ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ಈ ಹೆಸರುಬೇಳೆನ ಮತ್ತು ಅಕ್ಕಿನೂ ನೋಡಿ ಚೆನ್ನಾಗಿ ತೊಳ್ಕೊಂಬಿಡಬೇಕು ಮತ್ತೊಂದು ಸಲ. ಈ ಹುರಿದ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ತೊಳೆದು ನಂತರ ನಾವು ಅದನ್ನು ಪೊಂಗಲ್ಗೆ ಬಳಸಬೇಕು. ನೋಡಿ, ಇದನ್ನು ನೀ ನೀಟಾಗಿ ತೊಳೆದು ನಂತರ ನಾವು ಮೊದಲು ತೊಳೆದಿರಲಿಲ್ಲಲ್ಲ, ಹಾಗಾಗಿ ಇವಾಗ ಹುರಿದ ಮೇಲೆ ತೊಳೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನೀರೆಲ್ಲ ಬಗ್ಗಿಸ್ಕೊಂಡು ಇಟ್ಕೊಳ್ಳೋಣ. ನಾವು ಪಾತ್ರೆಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಕುಕ್ಕರಲ್ಲಾದರೂ ಹಾಕ್ಬೋದು. ಈಗ ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಈ ಕುಕ್ಕರಿಗೆ ನಾನು ತೊಳ್ಕೊಂಡಿರೋ ಹೆಸರುಬೇಳೆ ಮತ್ತು ಅಕ್ಕಿನ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ಈ ಥರ ಫ್ರೈ ಮಾಡಿಕೊಂಡು ನಾವು ಹಾಕೋದ್ರಿಂದ ಅದು ಹದವಾಗಿ ಬೇಯುತ್ತೆ ಮತ್ತು ಒಂಥರ ಮೆತ್ತ ಮೆತ್ತ ಜಾಸ್ತಿ ನಾವು ವಿಶಿಲ್ ಹಾಕೋಕ್ಕೆ ಹೋಗ್ಬಾರ್ದು. ಎರಡು ವಿಶಿಲ್ ಹಾಕಿದರೆ ಹದವಾಗಿ ಬರುತ್ತೆ. ಯಾಕಂದರೆ ರೇಷನ್ ಅಕ್ಕಿ ಚೆನ್ನಾಗಿ ಮೆತ್ತಗಾಗುತ್ತೆ. ನಾವು ಸೋನಾ ಮಸೂರಿ ಏನಾದರೂ ತೊಗೊಂಡ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ಅದನ್ನು ಮೂರು ವಿಶಿಲ್ ಹೊಡೆಸ್ಬೇಕಾಗುತ್ತೆ. ಎರಡೇ ವಿಶಿಲ್ ಹೊಡೆಸಿದ್ರೆ ಸಾಕಾಗುತ್ತೆ. ನೋಡಿ, ಕುಕ್ಕರಿಗೆ ಈಗ ಹಾಕಿದ್ದೀನಿ. ಈ ಕುಕ್ಕರಿಗೆ ನಾನು ಅಕ್ಕಿ ಹಾಕಿದ್ದೀನಿ. ಈಗ ಹೆಸರುಬೇಳೆ ಅಕ್ಕಿನ ಹಾಕಿದ ಮೇಲೆ ನೋಡಿ, ಈ ಒಂದು ಗ್ಲಾಸ್ ಮೆಸರ್ಮೆಂಟಲ್ಲಿ ಐದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೋಡಿ, ಐದು ಗ್ಲಾಸ್ ನೀರನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದೊಂದು ಕಪ್ಪಷ್ಟು ಹೆಸರುಬೇಳೆ ಮತ್ತು ಅಕ್ಕಿ ತೊಗೊಳ್ಳೋದ್ರಿಂದ ಐದು ಗ್ಲಾಸ್ ಕರೆಕ್ಟಾಗಿ ಮೆಜರ್ಮೆಂಟ್ ಆಗುತ್ತೆ. ಇದನ್ನು ಕರೆಕ್ಟಾಗಿ ಎರಡು ವಿಶಿಲ್ ಹೊಡೆಸ್ತಾ ಇದ್ದೀನಿ ನೋಡಿ.
ಈಗ ನೋಡಿ, ನಾನು ಒಂದೆರಡು ಚಮಚದಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ. ಹಾಗೆ ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ತುರಿ ತೊಗೊಂಡಿದ್ದೀನಿ ಅದಕ್ಕೆ. ಹಾಗೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿ, ಹಾಗೆ ಒಂದು ಒಂದು ಅರ್ಧ ಬೌಲಿನಷ್ಟು ತುಪ್ಪ ತೊಗೊಂಡಿದ್ದೀನಿ. ಗೋಡಂಬಿನ ಒಂದು ಒಂದು ಪ್ಯಾಕೆಟಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಎರಡು ಚಮಚದಷ್ಟು ಗೋಡಂಬಿ. ಹಾಗೆ ಇದಕ್ಕೆ ಚೆನ್ನಾಗಿ ರುಚಿ ಕೊಡೋದಂದರೆ ಒಣ ಕೊಬ್ಬರಿ, ಒಣ ಕೊಬ್ಬರಿನೂ ಹಾಗೆ ಒಂದು ಅರ್ಧ ಬೌಲಿನಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತುಪ್ಪ ಚೆನ್ನಾಗಿ ಕಾಯಬೇಕು. ತುಪ್ಪನೇ ಹಾಕಿದರೆ ಈ ಪೊಂಗಲ್ಗಳಿಗೆ ತುಪ್ಪನೇ ಚೆನ್ನಾಗಿ ರುಚಿ ಕೊಡುತ್ತೆ. ಚೆನ್ನಾಗಿ ಕಾಯಬೇಕಿದು. ನೋಡಿ, ಒಂದು ಚಮಚದಷ್ಟು ಸಾಸಿವೆ, ಜೀರಿಗೆ, ಹಾಗೆ ಒಂದೆರಡು ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಬೇಕಿದ್ರೆ ಒಣಮೆಣಸಿನ್ಕಾಯಿ ಹಾಕೋಬೋದು, ಸ್ವಲ್ಪ ಇಂಗು ಎಲ್ಲವನ್ನು ಹಾಕಿದರೆ ಚೆನ್ನಾಗಿ ರುಚಿ ಕೊಡುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಹಿಂದೆಯೇ ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಫ್ರೈ ಮಾಡಿಕೊಂಡು. ಈಗ ನೋಡಿ, ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ತುರಿ, ಹಸಿ ಶುಂಠಿ ತುರಿ ಹಾಕೋದ್ರಿಂದ ಪೊಂಗಲ್ ತುಂಬ ರುಚಿ ಕೊಡುತ್ತೆ. ಹಾಗೆಯೇ ನೋಡಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಜಾಗದಲ್ಲಿ ಬೇಕಿದ್ರೆ ಒಣ ಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ನಾನು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಹಸಿ ಹಸಿ ಕೊ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಒಗ್ಗರಣೆ ಮಾಡ್ತಾಯಿದ್ರೆ ಪೊಂಗಲ್ ಮಾಡ್ತಾಯಿದ್ದಾರೆ ಇವರು ಅಂತ ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ. ಪೊಂಗಲ್ ಮಾಡೋ ವಿಷಯ ಗೊತ್ತಾಗುತ್ತೆ, ಯಾಕಂದರೆ ಘಮ್ ಅಂತ ಸ್ಮೆಲ್ ಬರುತ್ತೆ. ನೋಡಿ, ಇಲ್ಲಿ ನಾನು ಕಾಳುಮೆಣಸು ತೊಗೊಂಡಿದ್ನಲ್ಲ, ಒಂದೆರಡು ಚಮಚದಷ್ಟು ಸ್ವಲ್ಪ ಹಂಗೆ ಸ್ವಲ್ಪ ಒಂದೆರಡೆರಡು ಹಾಗೆ ತರಿ ತರಿಯಾಗಿ ಪ ಮಾಡ್ಕೊಂಡಿದ್ದೀನಿ. ಈಗ ಒಣ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಪೊಂಗಲಿಗೆ ಬೇಕಾಗೋ ಒಂದು ಒಗ್ಗರಣೆ ಏನಿದೆ ರೆಡಿ ಆಯಿತು. ಈಗ ನೋಡಿ, ನಂದು ಈಗ ಕುಕ್ಕರ್ ವಿಶಿಲೆಲ್ಲ ಆಗಿದೆ, ತಣ್ಣಗಾಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿ ಆದರೆ ಚೆನ್ನಾಗಿ ಬರುತ್ತೆ ಪೊಂಗಲ್ಲು. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಾಯಿಸಿರೋ ನೀರನ್ನು ನೋಡಿ, ಕಾಯಿಸಿರೋ ನೀರು ಹಾಕ್ಕೊಬೇಕಿದಕ್ಕೆ, ಯಾಕಂದರೆ ತಣ್ಣೀರು ಹಾಕ್ಕೊಬಾರ್ದು. ಕಾಯಿಸಿರೋ ನೀರನ್ನು ನಮಗೆ ಎಷ್ಟು ಹದ ನೋಡಿಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತಳು ನೋಡ್ಕೋಬೇಕು ನಾವು ಅಷ್ಟು, ಯಾಕಂದರೆ ಚೆನ್ನಾಗಿ ಅದನ್ನು ಇನ್ನೊಂದು ರೌಂಡ್ ಕುದಿಸೋದ್ರಿಂದ ಸ್ವಲ್ಪ ಚೆನ್ನಾಗಿ ಇವಾಗೇ ನಾವು ಹದ ನೋಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೊಂಗಲಿಗೆ ನೋಡಿ ಇಷ್ಟು ತಳುವಿದ್ರೆ ಸಾಕಾಗುತ್ತೆ.
ಇವಾಗ ನೋಡಿ, ನಾನು ಒಗ್ಗರಣೆ ಒಂದು ಕಡಾಯಿ ಇತ್ತಲ್ಲ, ಆ ಕಡಾಯಿಗೆ ಈ ಕುಕ್ಕರಲ್ಲಿರೋ ಪೊಂಗಲ್ನ ನಾನು ಹಾಕೋತಾ ಇದ್ದೀನಿ ನೋಡಿ. ಹದವಾಗಿ ಬಂದಿದೆ ನೋಡಿ. ಇಷ್ಟು ತಳುವಾದರೆ ದೇವಸ್ಥಾನದಲ್ಲಿ ಮಾಡುವ ಒಂದು ಹದ ಬಂದಿದೆ ನೋಡಿ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈಗ ಒಂದು ಕುದು ಚೆನ್ನಾಗಿ ಸಿಮ್ಮಲ್ಲೇ ಇಟ್ಬಿಟ್ಟು ಬೇಯಿಸ್ಕೊಬೇಕು ನೋಡಿ. ನಮ್ಮ ಪೊಂಗಲ್ ರೆಡಿ ಆಯಿತು. ಈಗ ಓಪನ್ ಮಾಡಿ ಒಂದು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಬಿಸಿ ಬಿಸಿ ಆಗಿರೋ ದೇವಸ್ಥಾನದ ಒಂದು ಹದ ರುಚಿ, ದೇವಸ್ಥಾನದಲ್ಲಿ ಮಾಡುವಂಥ ರುಚಿ ಇರುತ್ತೆ. ನಮ್ಮ ಪೊಂಗಲ್ ಖಾರ ಪೊಂಗಲ್ ರೆಡಿ ಆಯಿತು. ಹಬ್ಬಕ್ಕೆ ಮಾಡುವಂಥ ಖಾರ ಪೊಂಗಲ್ ರೆಡಿ ಆಯಿತು. ಈ ಒಂದು ಪೊಂಗಲ್ ರೆಸಿಪಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.